Economics classes. ನನ್ನ ಹೆಸರು Siddesh ಹುಲಿಬಾಳಿ ಅಂತ. ಇಂದಿನ ಅರ್ಥಶಾಸ್ತ್ರ ವಿಷಯದಲ್ಲಿ ತೆಗೆದುಕೊಂಡಂಥದ್ದು ಸಾರ್ವಜನಿಕ ಅರ್ಥಶಾಸ್ತ್ರ. ಇದು ನಿಮಗೆ ಬರತಕ್ಕಂಥದ್ದು BA 5th SEMನಲ್ಲಿ ಬರತಕ್ಕಂಥ ಸಾರ್ವಜನಿಕ ಅರ್ಥಶಾಸ್ತ್ರದಲ್ಲಿ ಬರತಕ್ಕಂಥ ಒಂದು ಪ್ರಮುಖ ಅಂಶ ಅಥವಾ ಪ್ರಮುಖವಾದಂಥ ಒಂದು ವಿಷಯವಾಗೈತಿ. ಇದರಲ್ಲಿ ನಾವು ತೆಗೆದುಕೊಂಡ ವಿಷಯ ಇವತ್ತು ಸಾರ್ವಜನಿಕ ವೆಚ್ಚದ ಬೆಳವಣಿಗೆಯ ಕಾರಣಗಳು. ಅಂದರೆ ಸಾರ್ವಜನಿಕ ವೆಚ್ಚದ ಬೆಳವಣಿಗೆಗೆ ಏನೇನು ಕಾರಣಗಳನ್ನೋದನ್ನು ಇಂದಿನ ಒಂದು ಕ್ಲಾಸಲ್ಲಿ ವಿವರಿಸಲ್ತೀನಿ. ಅದೇ ರೀತಿ ಪ್ರಥಮವಾಗಿ ನಾವು ತಿಳಿದುಕೊಳ್ಬೇಕಾಗಿದ್ದು ಏನಂದ್ರೆ ಸಾರ್ವಜನಿಕ ವೆಚ್ಚ ಅಂದ್ರೆ ಏನು. ಈಗ ಸಾರ್ವಜನಿಕ ವೆಚ್ಚ ಅಂದ್ರೆ ನಾವಿಲ್ಲಿ ಏನು ತೆಗೆದುಕೊಳ್ತೀವಿ ಅಂದ್ರೆ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಮತ್ತು ಸ್ಥಳೀಯ ಸರ್ಕಾರಗಳು ಏನು ಕೈಗೊಳ್ತಾವ ಆ ಎಲ್ಲ ವೆಚ್ಚಗಳಿಗೆ ನಾವೇನು ಕರಿತೀವಿ ಇಲ್ಲಿ ಸಾರ್ವಜನಿಕ ವೆಚ್ಚ ಅಂತ ಕರಿತೀವಿ. ಅಂದ್ರೆ ಸಾರ್ವಜನಿಕ ಅಂದ್ರೆ ಕೇಂದ್ರ ಸರ್ಕಾರ ಕೂಡ ಖರ್ಚು ವೆಚ್ಚ ಮಾಡ್ತದೆ, ರಾಜ್ಯ ಸರ್ಕಾರ ಕೂಡ ಮಾಡ್ತದೆ ಮತ್ತು ಸ್ಥಳೀಯ ಸರ್ಕಾರಗಳು ಕೂಡ ಏನು ಖರ್ಚು ವೆಚ್ಚಗಳನ್ನು ಮಾಡ್ತವ, ಅವೆಲ್ಲದಕ್ಕೂ ಕೂಡಿ ನಾವೇನಂತ ಕರಿತೀವಿ ಇಲ್ಲಿ ಸಾರ್ವಜನಿಕ ವೆಚ್ಚ ಅಂತ ಕರಿತೀವಿ. ಇನ್ನು ಸಾರ್ವಜನಿಕ ವೆಚ್ಚವನ್ನೆಲ್ಲ ತೆಗೆದುಕೊಂಡ್ರೆ ಸಾರ್ವಜನಿಕ ವೆಚ್ಚದ ಬೆಳವಣಿಗೆ ಕಾರಣಗಳು ಅಂದ್ರೆ ಸಾರ್ವಜನಿಕ ವೆಚ್ಚ ಹೆಚ್ಚಾಗಿ ಏನೇನು ಕಾರಣಗಳು ಅದೆಲ್ಲ ಪ್ರಥಮವಾಗಿ ತೆಗೆದುಕೊಂಡು ಒಂದೇನು ಸುಖಿ ರಾಜ್ಯದ ಒಂದು ಸ್ಥಾಪನೆ ಅಂತ ಬರ್ತದೆ. ಇಲ್ಲಿ ಪ್ರಥಮವಾಗಿ ಬರತಕ್ಕಂಥ ಒಂದನೇ ಒಂದು ಅಂಶ ಏನಂದ್ರೆ ಸುಖಿ ರಾಜ್ಯದ ಸ್ಥಾಪನೆ. ಅಂದರೆ ಈ ಸುಖಿ ರಾಜ್ಯದ ಸ್ಥಾಪನೆ ಅಂತ ಈಗ ತೆಗೆದುಕೊಂಡ್ರೆ 19ನೇ ಶತಮಾನದಲ್ಲಿ ಏನಾಗ್ತಿತ್ತು, ಸುಖಿ ರಾಜ್ಯದ ಸ್ಥಾಪನೆ ಕೂಡ ಕಂಡು ಬರ್ತಿತ್ತು. ಅವಾಗ ಏನಾಗ್ತಿತ್ತು, 19ನೇ ಶತಮಾನದಲ್ಲಿ ಕೇವಲ ನ್ಯಾಯಾಂಗ ವ್ಯವಸ್ಥೆ ಅಥವಾ ಪೊಲೀಸ್ ವ್ಯವಸ್ಥೆಗಳಿಗೆ ಅಷ್ಟೇ ಖರ್ಚು ವೆಚ್ಚ ಮಾಡ್ತಿದ್ವಿ ಮತ್ತು ಜನಸಂಖ್ಯೆ ಕೂಡ ಮಿತವಾಗಿತ್ತು. ಆದರೆ ಈಗ ಆಧುನಿಕ ಜಗತ್ತು 20ನೇ ಶತಮಾನದ ನಂತರ ತೆಗೆದುಕೊಂಡ್ರೆ ಹಲವಾರು ರೀತಿಯ ಖರ್ಚು ವೆಚ್ಚಗಳಿದಾವೆ, ಹೌದಾ? ರಾಜ್ಯ ಸರ್ಕಾರ ತೆಗೆದುಕೊಂಡ್ರೀಗ ಅಥವಾ ಒಂದು ಯಾವುದಾದ್ರೂ ಸುಖಿ ರಾಜ್ಯವನ್ನು ತೆಗೆದುಕೊಂಡ್ರಲ್ಲಿ ಹಲವಾರು ಅಂಶಗಳನ್ನ ನಾವು ಕೊಡಬೇಕಾಗ್ತದೆ. ಯಾಕಂದ್ರೆ ಮೊದಲ 19ನೇ ಶತಮಾನದಲ್ಲಿ ಕೇವಲ ಎರಡು ಅಂಶಗಳಿಗೆ ಮಾತ್ರ ಮಹತ್ವತೆ ಕೊಡ್ತಿದ್ವಿ. ಆದರೆ 20ನೇ ಶತಮಾನದ ನಂತರ ಹಲವಾರು ರೀತಿಯ ಅಂಶಗಳಿಗೆ ನಾವು ಮಹತ್ವತೆ ಕೊಡಬೇಕಾಗ್ತದೆ. ಉದಾಹರಣೆ ತೆಗೆದುಕೊಂಡ್ರೆ ಶಿಕ್ಷಣ ಆಗಲಿ, ಆರೋಗ್ಯ ಸೇವೆಗಳಾಗಲಿ, ವಸತಿ ಆಗಲಿ, ಅಥವಾ ಈ ರೀತಿ ಕೊಡ್ತಕ್ಕಂಥ ಉದ್ಯೋಗಾವಕಾಶಗಳಾಗಲಿ, ಹತ್ತು ಹಲವಾರು ಅಂಶಗಳಿಗೆ ಏನು ಮಾಡ್ತಾ ಇದ್ದೀವಿ ನಾವೀಗ ಖರ್ಚು ವೆಚ್ಚಗಳನ್ನು ಹೆಚ್ಚು ಮಾಡ್ತಾ ಇದ್ದೀವಿ, ಹೌದಾ? ಹಾಗಾಗಿ ಅದು ಸಾರ್ವಜನಿಕ ವೆಚ್ಚದ ಬೆಳವಣಿಗೆ ಅದು ಕೂಡ ಒಂದು ಕಾರಣ. ಯಾವುದು? ಸುಖಿ ರಾಜ್ಯದ ಸ್ಥಾಪನೆ. ಯಾಕಂದ್ರೆ ಒಂದು ರಾಜ್ಯವನ್ನು ಸುಖಿಯಾಗಿಡ್ಬೇಕಾದ್ರೆ ಅಲ್ಲಿ ಯಾವುದೇ ರೀತಿಯ ಕುಂದುಕೊರತೆಗಳಿರಬಾರ್ದು, ಅಂದಾಗ ಅದಕ್ಕೆ ನಾವು ಸುಖಿ ರಾಜ್ಯ ಅಂತ ಕರಿತೀವಿ. ಕುಂದುಕೊರತೆಗಳಿರಬಾರ್ದು ಅಂದ್ರೆ ಈಗ ಆಧುನಿಕ ಸರ್ಕಾರಗಳಾಗಲಿ ಅಥವಾ ಆಧುನಿಕ ಜಗತ್ತಿನಲ್ಲಾಗಲಿ ಒಂದು ರಾಜ್ಯವನ್ನು ಸುಖಿಯಾಗಿಡ್ಬೇಕಾದ್ರೆ ಅಲ್ಲಿ ಎಲ್ಲ ರೀತಿಯ ಮೂಲಭೂತ ಸೌಕರ್ಯಗಳನ್ನು ಕೊಡಬೇಕು, ವಸತಿ ಕೊಡಬೇಕು, ಉದ್ಯೋಗಾವಕಾಶ ಕೊಡಬೇಕು, ಶಿಕ್ಷಣ, ಆರೋಗ್ಯ ಸೇವೆ ಮತ್ತು ಅಲ್ಲಿ ಬರ್ತಕ್ಕಂಥ ಮೂಲಭೂತ ಸೌಕರ್ಯಗಳಾಗಲಿ ಎಲ್ಲದಕ್ಕೂ ಕೂಡ ಏನಾಗ್ತಾ ಇದೆ, ಈಗ ಖರ್ಚು ವೆಚ್ಚ ಹೆಚ್ಚಾಗ್ತಾ ಇದೆ, ಹೌದಾ? ಈಗ ಯಾಕಂದ್ರೆ ಜನಸಂಖ್ಯೆ ಕೂಡ ಬೆಳೀತಾ ಇದ್ದಂಗೆ ಅಲ್ಲಿ ಖರ್ಚು ವೆಚ್ಚದ ಪ್ರಮಾಣ ಕೂಡ ಅಧಿಕವಾಗ್ತಾ ಇದೆ ಮತ್ತು ಒಂದು ರಾಜ್ಯವನ್ನು ಸುಖಿಯಾಗಿಡ್ಬೇಕಾದ್ರೆ ಅಲ್ಲಿ ಯಾವುದೇ ರೀತಿಯ ಕುಂದುಕೊರತೆಗಳಿರಬಾರದು. ಹಾಗಾಗಿ ಒಂದನೇ ಅಂಶನೇ ಅದೇ ಸುಖಿ ರಾಜ್ಯದ ಸ್ಥಾಪನೆ. ಒಂದು ರಾಜ್ಯವನ್ನು ಸುಖಿಯಾಗಿಡ್ಬೇಕಾದ್ರೆ ನಾ ಈಗಾಗಲೇ ಹೇಳಿದೆ, ಮೂಲಭೂತ ಸೌಕರ್ಯಗಳಾಗಲಿ, ವಸತಿ, ಉದ್ಯೋಗಾವಕಾಶ, ಆರೋಗ್ಯ ಸೇವೆ, ಅದೇ ರೀತಿ ಶಿಕ್ಷಣ, ಇವನ್ನೆಲ್ಲವನ್ನು ಕೊಡಬೇಕಾದ್ರೂ ಕೂಡ ಏನಾಗ್ತೈತಿ, ಸಾರ್ವಜನಿಕ ವೆಚ್ಚದ ಬೆಳವಣಿಗೆಗೆ ಇದು ಒಂದು ಪ್ರಮುಖ ಕಾರಣವಾಗ್ತದೆ. ಒಂದನೇದು ಬರ್ತಕ್ಕಂಥದ್ದು ಈಗಾಗಲೇ ಹೇಳಿದೆ, ಸುಖಿ ರಾಜ್ಯದ ಸ್ಥಾಪನೆ ಒಂದನೇದು. ಇನ್ನು ಎರಡನೇದು ತೆಗೆದುಕೊಂಡ್ರೆ ಆರ್ಥಿಕ ಅಭಿವೃದ್ಧಿ ಅಂತ ಕರೀತಾರೆ. ಎರಡನೇ ಅಂಶ ಯಾವ್ದ್ರಿ? ಆರ್ಥಿಕ ಅಭಿವೃದ್ಧಿ. ಈಗ ಒಂದು ರಾಜ್ಯವನ್ನು ಅಥವಾ ಒಂದು ದೇಶವನ್ನು ಆರ್ಥಿಕ ಅಭಿವೃದ್ಧಿಯನ್ನು ಸಾಧಿಸಬೇಕಾರಲ್ಲಿ ಉತ್ಪಾದನೆ ಮತ್ತು ರಾಷ್ಟ್ರೀಯ ವರಮಾನ ಕೂಡ ಮುಖ್ಯ.
ಈಗ ಉತ್ಪಾದನೆಯನ್ನು ಕೈಗೊಳ್ಬೇಕಾದ್ರೆ ನಾವು ಏನೇನು ಮಾಡ್ಬೇಕು ರೀ? ಉತ್ಪಾದನಾ ಕಾರ್ಯಚಟುವಟಿಕೆಗಳನ್ನು ಹೆಚ್ಚುಗೊಳಿಸ್ಬೇಕು. ಉತ್ಪಾದನಾ ಕಾರ್ಯಚಟುವಟಿಕೆಗಳನ್ನು ಹೆಚ್ಚುಗೊಳಿಸ್ಬೇಕಾದ್ರೆ ಕೈಗಾರಿಕೆಗಳು ಬೇಕು, ಗಣಿಗಾರಿಕೆ ಆಗಲಿ, ಕೃಷಿ ಆಗಲಿ, ನೀರಾವರಿ ಸೌಕರ್ಯಗಳಾಗಲಿ, ಸಾರಿಗೆ ಸಂಪರ್ಕ ಆಗಲಿ, ಅದೇ ರೀತಿ ಬರ್ತಕ್ಕಂಥ ಹಲವು ರೀತಿಯ ಅಂಶಗಳಾಗಲಿ, ಇವೆಲ್ಲದಕ್ಕೂ ಕೂಡ ಖರ್ಚು ವೆಚ್ಚ ಭಾಳ ಬೇಕು. ಒಂದು ದೇಶವನ್ನು ಆರ್ಥಿಕ ಅಭಿವೃದ್ಧಿ ಪಥದತ್ತ ಸಾಗಿಸ್ಬೇಕಾದ್ರೆ ನಮಗೇನಾಗ್ತೈತಿ, ಖರ್ಚು ವೆಚ್ಚಗಳು ಕೂಡ ಅಧಿಕವಾಗ್ತಾ ಹೋಗ್ತಾವೆ. ಯಾಕಂದ್ರೆ ಈಗಾಗಲೇ ಹೇಳಿದೆ ನಾನು, ಕೃಷಿಗಾಗಲಿ, ಕೈಗಾರಿಕೆಗಾಗಲಿ, ನೀರಾವರಿಗಾಗಲಿ, ಅದೇ ರೀತಿ ಸಾರಿಗೆ ಸಂಪರ್ಕಕ್ಕಾಗಲಿ, ಉದ್ಯೋಗಾವಕಾಶಗಳಾಗಲಿ, ಅದೇ ರೀತಿ ವಸತಿ ಆಗಲಿ, ಶಿಕ್ಷಣ ಆಗಲಿ, ಇವೆಲ್ಲದಕ್ಕೂ ಕೂಡ ಏನು ಮಾಡ್ತದ, ಖರ್ಚು ವೆಚ್ಚಗಳನ್ನು ಅಧಿಕವಾಗ್ತಾ ಹೋಗ್ತಾವೆ. ಹಾಗಾಗಿ ಇದು ಒಂದು ಕಾರಣ. ಆರ್ಥಿಕ ಅಭಿವೃದ್ಧಿಯಲ್ಲಿ ಕೂಡ ಏನಾಗ್ತದೆ, ಆರ್ಥಿಕ ಅಭಿವೃದ್ಧಿಯನ್ನು ಸಾಧಿಸ್ಬೇಕಾದ್ರೆ ಸಾರ್ವಜನಿಕ ವೆಚ್ಚದ ಪ್ರಮಾಣ ಅಧಿಕವಾಗ್ತಾ ಹೋಗ್ತದೆ. ಅಲ್ಲಿ ಈಗಾಗಲೇ ನಾನು ಹೇಳಿದೆ ಇವೆಲ್ಲ ಮತ್ತೆ ಬೇರೆ ಆಗ್ತಾವೆ ಇಲ್ಲಿ. ಕೃಷಿ ಆಗಲಿ, ಕೈಗಾರಿಕೆ ಆಗಲಿ, ಸಾರಿಗೆ ಸಂಪರ್ಕ, ಗಣಿಗಾರಿಕೆ, ವಸತಿ ಸೌಕರ್ಯಗಳಾಗಲಿ, ಶಿಕ್ಷಣ ಆಗಲಿ, ಆರೋಗ್ಯ ಸೇವೆಗಳಾಗಲಿ, ಉದ್ಯೋಗಾವಕಾಶಗಳಾಗಲಿ, ಇವೆಲ್ಲವನ್ನು ಕೂಡ ನಾವು ಅಭಿವೃದ್ಧಿಗೊಳಿಸ್ಬೇಕಾದ್ರೆ ಸಾರ್ವಜನಿಕ ವೆಚ್ಚದ ಪ್ರಮಾಣ ಕೂಡ ಅಧಿಕವಾಗ್ತಾ ಹೋಗ್ತದೆ. ಹಾಗಾಗಿ ಆರ್ಥಿಕ ಅಭಿವೃದ್ಧಿ ಅನ್ನೋದು ಕೂಡ ಇಲ್ಲಿ ಮುಖ್ಯ. ಆರ್ಥಿಕ ಅಭಿವೃದ್ಧಿಯನ್ನು ಸಾಧಿಸ್ಬೇಕಾದ್ರೆ ನಾವು ಸಾರ್ವಜನಿಕ ವೆಚ್ಚದ ಪ್ರಮಾಣ ಕೂಡ ಅಧಿಕವಾಗ್ತಾ ಹೋಗ್ತದೆ. ಹಾಗಾಗಿ ಎರಡನೇ ಅಂಶ ಬರತಕ್ಕಂಥದ್ದೇ ಆರ್ಥಿಕ ಅಭಿವೃದ್ಧಿ. ಇನ್ನು ಮೂರನೇ ತೆಗೆದುಕೊಂಡ್ರೆ ಸಾರ್ವಜನಿಕ ಸಾಲ. ಈಗ ಸರ್ಕಾರ ಸಾರ್ವಜನಿಕ ಸಾಲ ಯಾಕೆ ಪಡೆಯಾಕತೈತಿ? ಈಗ ಸಾರ್ವಜನಿಕ ಸಾಲ ಪಡೆಯಾಕ ಕಾರಣ ಏನಂದ್ರೆ, ನಮ್ಮ ಸಾರ್ವಜನಿಕ ವರಮಾನಕ್ಕಿಂತಲೂ ನಮ್ಮದೇನು ವೆಚ್ಚದ ಪ್ರಮಾಣ ಅಧಿಕವಾಗೈತೆ, ಹೌದಾ? ನಮಗೆ ಬರ್ತಕ್ಕಂಥ ವರಮಾನಗೆ ಯಾವುದೋ ಒಂದು ಉದಾಹರಣೆಯನ್ನು ತೆಗೆದುಕೊಂಡ್ರೆ ನಮ್ಮದೊಂದು 10,000 ಕೋಟಿ ಆದಾಯ ಬರಾಕತ್ತೈತೆ ಅಂದ್ರೆ ನಮ್ದು ಈಗ 20,000 ರಿಂದ 25,000 ಕೋಟಿಯಷ್ಟು ಖರ್ಚು ವೆಚ್ಚ ಐತಿ. ಆ ಖರ್ಚು ವೆಚ್ಚವನ್ನು ನಿಭಾಯಿಸ್ಬೇಕಾದ್ರೆ ನಾವು ಏನು ಮಾಡ್ತಾ ಇದ್ವಿ, ಈಗ ಸಾರ್ವಜನಿಕ ವೆಚ್ಚವನ್ನು ಅಧಿಕಗೊಳಿಸ್ತಾ ಇದ್ದೀವಿ. ಸಾರ್ವಜನಿಕ ವೆಚ್ಚ ಅಂದ್ರೆ ಸಾರ್ವಜನಿಕ ಸಾಲ ಅಂದ್ರೆ ಏನಾಗಿರ್ಬೋದು, ಆಂತರಿಕ ಸಾಲ ಆಗಿರ್ಬೋದು, ಬಾಹ್ಯ ಸಾಲ ಆಗಿರ್ಬೋದು. ಈಗ ಆ ಸಾಲಗಳನ್ನು ಪಡೆದು ನಾವೇನು ಮಾಡ್ತಾ ಇದ್ದೀವಿ ರೀ, ಅಭಿವೃದ್ಧಿ ಕಾರ್ಯಗಳನ್ನು ಕೈಗೊಳ್ಳಾಕತ್ತೀವಿ. ಹಾಗಾಗಿ ಸಾರ್ವಜನಿಕ ವೆಚ್ಚದ ಪ್ರಮಾಣದಲ್ಲಿ ಏರಿಕೆಗೆ ಇದು ಒಂದು ಕಾರಣ. ಯಾವುದು? ಸಾರ್ವಜನಿಕ ಸಾಲ. ಯಾಕಂದ್ರೆ ಸಾರ್ವಜನಿಕ ಸಾಲ ಆಗ ಕಾರಣನೇ ಆರ್ಥಿಕ ಅಭಿವೃದ್ಧಿ ಮತ್ತು ಜನಸಂಖ್ಯೆ ಮತ್ತು ಈಗ ನಾವು ಕೈಗೊಳ್ತಕ್ಕಂಥ ಒಂದಿಷ್ಟು ಕಾರ್ಯಚಟುವಟಿಕೆಗಳು ಕೂಡ ಆಗಿರ್ಬೋದು, ಆರ್ಥಿಕ ಅಭಿವೃದ್ಧಿ ಚಟುವಟಿಕೆಗಳಾಗಲಿ, ಇವನ್ನೆಲ್ಲ ಕೈಗೊಳ್ಳಬೇಕಾದ್ರೆ ನಮ್ಮದು ವರಮಾನಕ್ಕಿಂತ ವೆಚ್ಚದ ಪ್ರಮಾಣ ಅಧಿಕ ಐತಿ. ಹಾಗಿದ್ದಾಗ ಅನಿವಾರ್ಯವಾಗಿ ನಾವೇನು ಮಾಡ್ತಾ ಇದ್ದೀವಿ, ಆಂತರಿಕ ಸಾಲ, ಬಾಹ್ಯ ಸಾಲಗಳನ್ನು ಪಡೆದು ಏನು ಮಾಡ್ತಿದ್ವಿ, ಈಗಿನ ಒಂದು ಚಟುವಟಿಕೆಗಳನ್ನು ನಡೆಸ್ತಾ ಇದ್ದೀವಿ. ಹಾಗಾಗಿ ಸಾರ್ವಜನಿಕ ಸಾಲ ಕೂಡ ಏನಾಗ್ತೈತಿ, ಸಾರ್ವಜನಿಕ ವೆಚ್ಚದ ಏಳಿಗೆಗೆ ಅಥವಾ ವೆಚ್ಚದ ಏರಿಕೆಗೆ ಪ್ರಮುಖ ಕಾರಣ, ಹೌದಾ? ಸಾರ್ವಜನಿಕ ವೆಚ್ಚದ ಬೆಳವಣಿಗೆ ಕೂಡ ಯಾವುದು, ಸಾರ್ವಜನಿಕ ಸಾಲ ಅನ್ನೋದು ಕೂಡ ಮುಖ್ಯ. ಇದು ಒಂದು. ಇನ್ನು ಅದೇ ರೀತಿ ರಕ್ಷಣೆ ಮತ್ತು ಯುದ್ಧ ಸನ್ನದ್ಧತೆ ಅಂತ ತೆಗೆದುಕೊಳ್ತೀವಿ. ಬರ್ತಕ್ಕಂಥದ್ದು ನಾಲ್ಕನೇ ಅಂಶ ಯಾವುದು, ರಕ್ಷಣೆ ಮತ್ತು ಯುದ್ಧ ಸನ್ನದ್ಧತೆ. ಅಂದರೆ ಇದನ್ನ ಅವಧಿಯನ್ನು ತೆಗೆದುಕೊಂಡ್ರೆ ರಕ್ಷಣೆ ಅನ್ನೋದೇನು, ನಾವು ಬೇರೆ ದೇಶಗಳಿಂದ ನಮ್ಮ ದೇಶವನ್ನು ರಕ್ಷಣೆ ಮಾಡ್ಕೊಳ್ಬೇಕು, ಹೌದಾ? ರಕ್ಷಣಾ ಕಾರ್ಯಗಳನ್ನು ಕೈಗೊಳ್ಳಬೇಕಾದ್ರೂ ಕೂಡ ಆಗಲಿ, ಅಥವಾ ಯುದ್ಧ ಸನ್ನದ್ಧತೆ, ಯುದ್ಧದ ತಯಾರಿ ಮಾಡ್ಕೊಳ್ಬೇಕಾದ್ರೂ ನಮ್ಗೆ ಏನು ಬೇಕು, ಅತಿಯಾದ ಬಂಡವಾಳ ಬೇಕಾಗ್ತದೆ, ಒಂದು ಹೇರಳವಾದ ಹಣಕಾಸು ಬೇಕಾಗ್ತದೆ. ಈ ಯುದ್ಧವನ್ನು ತೆಗೆದುಕೊಂಡ್ರೆ ಅಥವಾ ರಕ್ಷಣಾ ಕಾರ್ಯಗಳನ್ನು ತೆಗೆದುಕೊಂಡ್ರಿ, ಅಲ್ಲಿ ಸೈನಿಕರ ನೇಮಕಾತಿ ಆಗಿರ್ಬೋದು, ತರಬೇತಿ ಆಗಿರ್ಬೋದು, ಯುದ್ಧ ವಿಮಾನಗಳಾಗಿರ್ಬೋದು, ಅಥವಾ ಅಲ್ಲಿ ಬರ್ತಕ್ಕಂಥ ಬಂದೂಕುಗಳಾಗಿರ್ಬೋದು, ಬುಲೆಟ್ಸ್ ಆಗಿರ್ಬೋದು, ಬುಲೆಟ್ ಜಾಕೆಟ್ಸ್ಗಳಾಗಿರ್ಬೋದು, ಮತ್ತು ರಕ್ಷಣೆ ಇರತಕ್ಕಂಥ ಟ್ಯಾಂಕರ್ಸ್ಗಳಾಗಿರ್ಬೋದು. ಅಂದ್ರೆ ಈಗ ಒಂದು ಯುದ್ಧವನ್ನು ತಯಾರಿ ಮಾಡ್ಕೊಳ್ಬೇಕಾದ್ರೆ ಈಗ ಹಿಂದಿನ ಅವಧಿಯಲ್ಲಿ ಏನಾಗ್ತಿತ್ತು ಅಥವಾ ನಮ್ಮ ಇತಿಹಾಸವನ್ನು ತೆಗೆದುಕೊಂಡ್ರೆ ನಾವೇನು ಮಾಡ್ತಿದ್ವಿ, ಯುದ್ಧಗಳನ್ನಲ್ಲಿ ಕುದುರೆಗಳ ಮುಖಾಂತರ, ಆನೆಗಳ ಮುಖಾಂತರ, ಒಂಟೆಗಳ ಮುಖಾಂತರ, ಬರ್ಚಿ ಅವೆಲ್ಲ ಇತ್ತು, ಹೌದಾ, ಖಡ್ಗಗಳಿದ್ದು ಅವೆಲ್ಲ ಇತ್ತು. ಆದರೆ ಈಗಿನ ಆಧುನಿಕ ಜಗತ್ತಿನೊಳಗೆ ಆ ಹಿಂದಿನ ಅವಧಿಯ ಅಥವಾ ಇತಿಹಾಸದ ಯುದ್ಧಗಳನ್ನು ನಾವಿಲ್ಲಿ ಮರುಕಳಿಸೋಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಆ ರೀತಿ ನಾವು ಯುದ್ಧಗಳನ್ನು ಕೈಗೊಳ್ತಾ ಇದ್ದೀವಿ ಅಂದ್ರೆ ಈಗ ನಮ್ಮನ್ನು ಏನು ಮಾಡ್ತಾರೆ, ಬೇರೆ ದೇಶದವರು ಒಂದು ಪರ್ ಸೆಕೆಂಡ್ ಒಳಗೆ ಹೊಡೆದು ಉರುಳಿಸ್ತಾರೆ. ಯಾಕಂದ್ರೆ ಈಗಿನ ಆಧುನಿಕ ಜಗತ್ತಿನೊಳಗೆ ಎಲ್ಲವೂ ಕೂಡ ಏನಾಗ್ತೈತಿ, ತಂತ್ರಜ್ಞಾನದ ಮೂಲಕ, ತಂತ್ರಜ್ಞಾನ ಅಥವಾ ವಿಜ್ಞಾನದ ಸಂಶೋಧನೆ ಮೂಲಕ ಏನಾಗ್ತಾ ಇದ್ವು, ಅಣುಬಾಂಬ್ಗಳು ಬಂದವ, ಯುದ್ಧ ಟ್ಯಾಂಕರ್ಸ್ಗಳು ಬಂದಾವ, ಬಂದೂಕುಗಳು ಬಂದಾವ, ಡ್ರೋನ್ ಬಂದದ. ಮತ್ತು ಅಲ್ಲಿ ಯುದ್ಧಗಳಲ್ಲಿ ಅಥವಾ ಯುದ್ಧದ ಉಪಕರಣಗಳಲ್ಲಿ ಕೂಡ ಬದಲಾವಣೆಗಳಾಗ್ಯಾವ. ಯುದ್ಧ ಜಾಕೆಟ್ಸ್ಗಳು ಬಂದಾವ, ತರಬೇತಿ ಕ್ರಮ ಚೇಂಜ್ ಆಗೈತಿ. ಮತ್ತು ಅಲ್ಲಿ ಏನಾಗ್ತಾ ಇದೆ, ನಾವು ಎಲ್ಲೋ ಒಂದು ಸಾವಿರಾರು ಕಿಲೋಮೀಟ್ರ್ ದೂರದಿಂದನೂ ಕೂಡ ಏನು ಮಾಡ್ತಾ ಇದ್ದೀವಿ, ಈಗ ನಾವಿಲ್ಲಿ ರಕ್ಷಣಾ ಕಾರ್ಯಗಳನ್ನಾಗಲಿ ಅಥವಾ ಯುದ್ಧಗಳನ್ನು ಕೂಡ ಮಾಡೋಕೆ ಏನಾಗ್ತೈತಿ, ಈಗ ಆಧುನಿಕ ತಂತ್ರಜ್ಞಾನ ಹೆಚ್ಚು ಬಳಕೆ ಆಗ್ತಾ ಇದೆ. ಹಾಗಾಗಿ ಯುದ್ಧದ ತಯಾರಿ ಆಗಿರ್ಬೋದು ಅಥವಾ ಯುದ್ಧ ಆಗಿರ್ಬೋದು ಅಥವಾ ರಕ್ಷಣೆ ಆಗಿರ್ಬೋದು, ಇವೆಲ್ಲದಕ್ಕೂ ಕೂಡ ಏನಾಗ್ತಾ ಇದೆ, ಈಗ ಹೇರಳವಾದ ಖರ್ಚು ವೆಚ್ಚಗಳಾಗ್ತಾ ಇದ್ದಾವೆ, ಹೌದಾ. ಅದಕ್ಕೂ ಲಕ್ಷಾನು ಕೋಟಿ ಗಟ್ಟಲೆ ಸಾಲ ಆಗ್ತದೆ ಅಥವಾ ಲಕ್ಷಾನು ಕೋಟಿ ಗಟ್ಟಲೆ ನಾವೇನು ಮಾಡ್ತಾ ಇದ್ವಿ, ಖರ್ಚು ವೆಚ್ಚಗಳನ್ನು ಮಾಡಾಕತ್ತೀವಿ. ಮುಖ್ಯ ಉದ್ದೇಶ ಏನು, ಬೇರೆ ದೇಶಗಳಿಂದ ನಮ್ಮ ದೇಶದ ರಕ್ಷಣೆ. ಈ ರಕ್ಷಣಾ ಕಾರ್ಯಗಳಿಗೂ ಕೂಡ ಏನಾಗ್ತೈತ್ರಿ, ಸಾರ್ವಜನಿಕ ವೆಚ್ಚದ ಪ್ರಮಾಣ ಏರ್ತಾ ಹೋಗ್ತದೆ. ಅದು ಒಂದು ಕಾರಣ. ಯಾವುದು? ರಕ್ಷಣೆ ಮತ್ತು ಯುದ್ಧ ಸನ್ನದ್ಧತೆ. ನಮ್ಮ ದೇಶವನ್ನು ರಕ್ಷಣೆ ಮಾಡ್ಕೊಳ್ಳೋಕೆ ಮತ್ತು ಯುದ್ಧದ ತಯಾರಿ ಮಾಡ್ಕೊಳ್ಳೋಕೆ ಕೂಡ ಏನಾಗ್ತದೆ, ಹೇರಳವಾದ ಖರ್ಚು ವೆಚ್ಚಗಳಾಗ್ತವೆ. ಅದು ಒಂದು ಕಾರಣ. ಇನ್ನು ಜನಸಂಖ್ಯಾ ಬೆಳವಣಿಗೆ ಅಂತ ತೆಗೆದುಕೊಂಡ್ರೆ ಐದನೇ ಅಂಶ ಬರತಕ್ಕಂಥದ್ದು ಯಾವ್ದ್ರಿ, ಜನಸಂಖ್ಯಾ ಬೆಳವಣಿಗೆ, ಹೌದಾ. ಈಗ ನಮ್ಮ ಜನಸಂಖ್ಯೆ ಯಾವ ರೀತಿ ಬೆಳೀತಾ ಹೋಗ್ತಾ ಇದೆ ಆ ರೀತಿ ನಾವೇನು ಮಾಡ್ತಾ ಇದ್ದೀವಿ, ಅವರಿಗೆ ಮೂಲಭೂತ ಸೌಕರ್ಯಗಳನ್ನಾಗಲಿ, ವಸತಿ ಆಗಲಿ, ಉದ್ಯೋಗಾವಕಾಶ ಆಗಲಿ, ಉತ್ಪಾದನೆ ಆಗಲಿ, ಸರಕು ಸೇವೆಗಳ ಪೂರೈಕೆ ಆಗಲಿ, ಇವೆಲ್ಲದಕ್ಕೂ ಮಾಡೋಕೆ ಕೂಡ ನಮಗೇನು ಬೇಕ್ರಿ, ಈಗ ಸಾರ್ವಜನಿಕ ವೆಚ್ಚ ಅಧಿಕ ಆಗ್ತಾ ಇದೆ. ಯಾಕಂದ್ರೆ ನಮ್ಮ ಜನಸಂಖ್ಯೆ ಏನಾಗ್ತದೆ, ಪರ್ ಸೆಕೆಂಡಿಂದ ಪರ್ ಸೆಕೆಂಡಿಗೆ ಬೆಳೀತಾ ಹೋಗ್ತಾ ಇದೆ, ಅದು ಕಡಿಮೆ ಅಂತೂ ಆಗ್ತಾ ಇಲ್ಲ. ಜನಸಂಖ್ಯೆ ಯಾವ ರೀತಿ ಬೆಳೀತಾ ಹೋಗ್ತದೆ ಆ ರೀತಿ ನಾವು ಏನು ಮಾಡಬೇಕು, ಜನಸಂಖ್ಯೆಗಳಿಗೆ ಮೂಲಭೂತ ಸೌಕರ್ಯ ಒದಗಿಸಬೇಕು, ಆಹಾರ ಒದಗಿಸಬೇಕು, ಸರಕು ಸೇವೆಗಳ ಉತ್ಪಾದನೆ ಮಾಡಬೇಕು, ಅದೇ ತಕ್ಕ ಪೂರೈಕೆ ಮಾಡಬೇಕು. ಇದನ್ನೆಲ್ಲ ಮಾಡೋದಕ್ಕೂ ಕೂಡ ಮೂಲ ಕಾರಣ ಯಾವುದ್ರಿ, ಜನಸಂಖ್ಯೆ ಬೆಳವಣಿಗೆ. ಈ ಜನಸಂಖ್ಯೆ ಬೆಳವಣಿಗೆ ಯಾವ ರೀತಿ ಅಧಿಕವಾಗ್ತಾ ಹೋಗ್ತಾ ಇದೆ ಆ ರೀತಿ ನಮ್ಮದು ಸಾರ್ವಜನಿಕ ವೆಚ್ಚ ಕೂಡ ಏನಾಗ್ತಾ ಇದೆ, ಅಧಿಕವಾಗ್ತಾ ಹೋಗ್ತಾ ಇದೆ. ಅದು ಒಂದು ಕಾರಣ. ಏನು, ಸಾರ್ವಜನಿಕ ವೆಚ್ಚದ ಒಂದು ಬೆಳವಣಿಗೆ ಆಗಿರ್ಬೋದು ಅಥವಾ ಏರಿಕೆ ಕಾರಣ ಯಾವುದು, ಜನಸಂಖ್ಯೆ ಬೆಳವಣಿಗೆ ಕೂಡ ಪ್ರಮುಖ ಕಾರಣವಾಗಿ ಕಂಡು ಬರ್ತದ ಅಂತ ಹೇಳ್ಬೋದು. ಇನ್ನು ಅದೇ ರೀತಿ ನಗರೀಕರಣ.
ಈಗ ಏನಾಗ್ತಾ ಇದೆ, ನಗರೀಕರಣ ಯಾಕೆ ಆಗ್ತಾ ಇದೆ ಅಂದ್ರೆ ನಾವೇನು ಮಾಡ್ತಿದ್ವಿ ಈಗ ಕೃಷಿಯನ್ನಾಗಲಿ ಅಥವಾ ಗ್ರಾಮೀಣ ಪ್ರದೇಶದಿಂದ ನಗರ ಪ್ರದೇಶಗಳಿಗೆ ಹೆಚ್ಚು ವಲಸೆ ಹೋಗ್ತಾ ಇದ್ದಾರೆ. ಜನಸಂಖ್ಯೆ ಪ್ರಮಾಣ ಕೂಡ ಏನಾಗ್ತಾ ಇದೆ, ಈಗ ಪಟ್ಟಣ ಪ್ರದೇಶಗಳ ಕಡೆಗೆ ಹೆಚ್ಚು ವಲಸೆ ಹೋಗ್ತಾ ಇದೆ. ವಲಸೆ ಹೋಗೋದ್ರಿಂದ ನಗರಗಳ ಅಭಿವೃದ್ಧಿ ಕೂಡ ಆಗಬೇಕು, ಹೌದಾ? ನಗರಗಳಲ್ಲಿ ಕೊಳಚೆ ಪ್ರದೇಶಗಳ ನಿರ್ವಹಣೆ ಆಗಬೇಕು, ಅದೇ ರೀತಿ ವಸತಿ ಯೋಜನೆಗಳನ್ನು ಮಾಡಬೇಕು, ಅವ್ರಿಗೆ ಬೇಕಾದಂಥ ಲೋಕೋಪಯೋಗಿ ಕಾರ್ಯಗಳಾಗಲಿ. ಜನಸಂಖ್ಯೆ ಅಧಿಕ ಆದಂಗೆ ಆದಂಗೆ ನಗರಗಳು ಕೂಡ ಬೆಳೀತಾ ಹೋಗ್ತಾವೆ. ನಗರಗಳಿಗೆ ಬೇಕಾದಂಥ ಒಂದು ಮೂಲಭೂತ ಸೌಕರ್ಯಗಳನ್ನು ಒದಗಿಸೋಕೆ ಕೂಡ ಏನು ಮಾಡ್ತೈತಿ, ಸಾರ್ವಜನಿಕ ವೆಚ್ಚವನ್ನು ಅಧಿಕಗೊಳಿಸಬೇಕಾಗ್ತದೆ. ಜನಸಂಖ್ಯೆ ಅಧಿಕ ಅಧಿಕ ಆದಂಗೆ ಅಲ್ಲಿ ಮೂಲಭೂತ ಸೌಕರ್ಯ ಅಂದ್ರೆ ಉದ್ಯೋಗ ಕೊಡಬೇಕು, ವಸತಿ ಆಗಿರಲಿ, ಅಲ್ಲಿ ಬೇಕಾದಂಥ ಅವರಿಗೆ ಮೂಲಭೂತ ಸೌಕರ್ಯಗಳಾಗಲಿ, ಆಹಾರ ಆಗಲಿ, ಅದೇ ರೀತಿ ಅವ್ರಿಗೆ ಬೇಕಾದಂಥ ಮೂಲಭೂತ ಅಂಶಗಳನ್ನು ಕೂಡ ಕೊಡೋಕೆ ಏನು ಮಾಡ್ತೈತಿ ರೀ, ಸಾರ್ವಜನಿಕ ವೆಚ್ಚ ಅಧಿಕವಾಗ್ತಾ ಹೋಗ್ತಾ ಇದೆ. ಅದಕ್ಕೆ ಮೂಲ ಕಾರಣ ಕೂಡ ಯಾವುದು? ನಗರೀಕರಣ. ನಗರಗಳ ಪ್ರಮಾಣ ಕೂಡ, ನಗರ ಅಥವಾ ಪಟ್ಟಣಗಳ ಪ್ರಮಾಣ ಕೂಡ ಅಧಿಕವಾಗ್ತಾ ಹೋಗ್ತಾ ಇದೆ. ಅದಕ್ಕೆ ಕಾರಣ ಕೂಡ ಜನಸಂಖ್ಯೆ ಮತ್ತು ಅಲ್ಲಿ ಉದ್ಯೋಗ ವಲಸೆ, ಉದ್ಯೋಗದಿಂದ ಆಗಿರ್ಬೋದು ಅಥವಾ ಅವ್ರಿಗೆ ಬೇಕಾದಂಥ ಸೌಕರ್ಯಗಳಿಗಾಗಿರ್ಬೋದು, ಜನಸಂಖ್ಯೆ ಕೂಡ ಏನು ಮಾಡ್ತಿದೆ, ಗ್ರಾಮೀಣ ಪ್ರದೇಶದಿಂದ ನಗರ ಪ್ರದೇಶಗಳಿಗೆ ಹೆಚ್ಚು ವಲಸೆ ಬರಾಕತ್ತೈತಿ. ಹಾಗಾಗಿ ನಗರಗಳ ಅಭಿವೃದ್ಧಿ ಕೂಡ ಆಗಬೇಕಾದ್ರೆ ಸರ್ಕಾರ ಕೂಡ ಹೇರಳವಾದ ಖರ್ಚು ವೆಚ್ಚಗಳನ್ನು ಮಾಡಬೇಕಾಗ್ತದೆ. ಅದಕ್ಕೆ ನಾವು ನಗರೀಕರಣ ಅಂತ ಕರಿತೀವಿ. ಇನ್ನು ಅದೇ ರೀತಿ ಬೆಲೆ ಏರಿಕೆ, ಇದು ಕೂಡ ಒಂದು ಪ್ರಮುಖ ಅಂಶ. ಈಗ ನಮ್ಮದು ಬೆಲೆ ಏರಿಕೆ ಆಗ್ತಾ ಇದೆ. ಸರಕು ಸೇವೆಗಳ ಬೆಲೆ ಆಗಿರ್ಬೋದು, ಉತ್ಪಾದನಾ ಪ್ರಮಾಣ ಆಗಿರ್ಬೋದು. ಈ ಉತ್ಪಾದನೆಯನ್ನು ಕೈಗೊಳ್ಳಬೇಕಾದ್ರೂ ಕೂಡ ಕಚ್ಚಾ ವಸ್ತುಗಳನ್ನು ಹೆಚ್ಚಿನ ಬೆಲೆಗೆ ತಂದು ಉತ್ಪಾದನೆಯನ್ನು ಕೈಗೊಳ್ಳಬೇಕು. ಉತ್ಪಾದನೆಯನ್ನು ಕೈಗೊಳ್ಳೋದ್ರಿಂದ ಬೆಲೆಗಳು ಹೆಚ್ಚಾಗ್ತವೆ, ಸರಕು ಸೇವೆಗಳ ಬೆಲೆಗಳು ಹೆಚ್ಚಾಗ್ತವೆ. ಆ ಬೆಲೆಗಳ ನಿಯಂತ್ರಣ ಮಾಡೋಕ್ಕಾಗಲಿ ಅಥವಾ ಖರ್ಚು ವೆಚ್ಚ ಮಾಡೋಕ್ಕಾಗಲಿ, ಅಥವಾ ಈಗ ಸರ್ಕಾರ ಏನಾದರೂ ಹೊಸದಾಗಿ ಉತ್ಪಾದನಾ ಕ್ರಮಗಳನ್ನು ಕೈಗೊಳ್ಳಬೇಕಾದ್ರೂ ಕೂಡ ಕಚ್ಚಾ ವಸ್ತುಗಳನ್ನು ತರುವುದಾಗಲಿ, ಅಲ್ಲಿ ಬೇಕಾದಂಥ ಲೇಬರ್ ಆಗಲಿ, ಅಲ್ಲಿ ಉತ್ಪಾದನೆ ಆಗ್ತಕ್ಕಂಥ ಸರಕು ಸೇವೆಗಳ ಬೆಲೆಗಳಾಗಲಿ, ಇವೆಲ್ಲ ಕೂಡ ಏರ್ತಾ ಹೋಗೋದ್ರಿಂದ ಸಾರ್ವಜನಿಕ ವೆಚ್ಚ ಕೂಡ ಏನಾಗ್ತಾ ಇದೆ, ಅಧಿಕವಾಗ್ತಾ ಹೋಗ್ತಾ ಇದೆ. ಇದು ಒಂದು ಕಾರಣ, ಯಾವುದು? ಬೆಲೆ ಏರಿಕೆ. ಇನ್ನು ಅದೇ ರೀತಿ ಸಾಮಾಜಿಕ ಭದ್ರತೆ ಅಥವಾ ಭದ್ರತಾ ಕ್ರಮಗಳು ಅಂತ ಬರ್ತಾವೆ. ಈಗ ಸಾಮಾಜಿಕ ಭದ್ರತಾ ಕ್ರಮಗಳಂತ ತೆಗೆದುಕೊಂಡ್ರೆ ಈಗ ಸಾರ್ವಜನಿಕವಾಗಿ ಆಗಿರ್ಬೋದು ಅಥವಾ ಜನರ ಕ್ಷೇಮಾಭಿವೃದ್ಧಿಗೆ ಆಗಿರ್ಬೋದು, ಸರ್ಕಾರ ಕೂಡ ಹೇರಳವಾದ ಖರ್ಚು ವೆಚ್ಚ ಮಾಡಾಕತ್ತೆ. ಉದಾಹರಣೆ ವಿಧವಾ ವೇತನ ಆಗಲಿ, ವೃದ್ಧಾಪ್ಯ ವೇತನ ಆಗಲಿ, ಅಥವಾ ಆ ರೀತಿ ಕೊಡ್ತಕ್ಕಂಥ ಪೆನ್ಷನ್ ಆಗಲಿ, ಅದೇ ರೀತಿ ಉದ್ಯೋಗ ವೇತನ ಆಗಲಿ, ಅದೇ ರೀತಿ ಅವ್ರು ಕೊಡ್ತಕ್ಕಂಥ ವಿಮೆಗಳಾಗಲಿ, ಆರೋಗ್ಯ ವಿಮೆಗಳಾಗಲಿ, ಇವೆಲ್ಲದಕ್ಕೂ ಕೂಡ ಸರ್ಕಾರ ಹಲವಾರು ರೀತಿಯ ಖರ್ಚು ವೆಚ್ಚಗಳನ್ನು ಮಾಡಾಕತ್ತೈತೆ. ಹಾಗಾಗಿ ಸಾರ್ವಜನಿಕ ವೆಚ್ಚದಲ್ಲಿ ಏರಿಕೆಗೆ ಇದು ಒಂದು ಕಾರಣ, ಸಾಮಾಜಿಕ ಭದ್ರತೆ ಮತ್ತು ಕ್ರಮಗಳು ಅಥವಾ ಸಾಮಾಜಿಕ ಭದ್ರತಾ ಕ್ರಮಗಳಂದ್ರೆ ಈಗಾಗಲೇ ಹೇಳಿದೆ, ವೃದ್ಧಾಪ್ಯ ವೇತನ ಆಗಲಿ, ವಿಧವಾ ವೇತನ ಆಗಲಿ, ಅಂಗವಿಕಲ ವೇತನ ಆಗಲಿ, ಅವ್ರು ಕೊಡ್ತಕ್ಕಂಥ ಉದ್ಯೋಗ ಭತ್ಯೆ ಆಗಲಿ, ಅದೇ ರೀತಿ ಆರೋಗ್ಯ ವಿಮೆಗಳಾಗಲಿ, ಇವುಗಳೆಲ್ಲದಕ್ಕೂ ಕೂಡ ಸಾರ್ವಜನಿಕ ವೆಚ್ಚ ಹೆಚ್ಚು ಖರ್ಚು ಮಾಡಾಕತ್ತೈತಿ. ಅಥವಾ ಸರ್ಕಾರ ಕೂಡ ಏನು ಮಾಡ್ತಿದ್ರಿ, ಹೆಚ್ಚು ಖರ್ಚು ವೆಚ್ಚಗಳನ್ನು ಮಾಡಾಕತ್ತೈತಿ. ಇವಾಗಲೇ ಅವೆಲ್ಲ ಹೇಳಿದೆ ನಾನು, ವೃದ್ಧಾಪ್ಯ ವೇತನ, ವಿಧವಾ ವೇತನ, ಅಂಗವಿಕಲ ವೇತನ ಆಗಲಿ, ಅದೇ ರೀತಿ ವಿಮೆಗಳಾಗಲಿ, ಆರೋಗ್ಯ ವಿಮೆಗಳಾಗಲಿ, ಅಪಘಾತ ವಿಮೆಗಳಾಗಲಿ, ಸರ್ಕಾರ ಇವುದ್ರ ಮೇಲೆ ಕೂಡ ಖರ್ಚು ವೆಚ್ಚಗಳನ್ನು ಅಧಿಕವಾಗಿ ಮಾಡ್ತಾ ಇದೆ. ಹಾಗಾಗಿ ಸಾಮಾಜಿಕ ಭದ್ರತಾ ಕ್ರಮಗಳು ಕೂಡ ಏನಾಗ್ತಾ ಇದಾವೆ, ಸಾರ್ವಜನಿಕ ವೆಚ್ಚದ ಒಂದು ಬೆಳವಣಿಗೆಗೆ ಪ್ರಮುಖ ಕಾರಣಗಳಾಗಿ ಕಂಡು ಬರಾಕತ್ತಾವು. ಅದು ಕೂಡ ಒಂದು ಪ್ರಮುಖ ಅಂಶ. ಇನ್ನು ಅದೇ ರೀತಿ ಪ್ರಜಾಸತ್ತಾತ್ಮಕ ಒಂದು ಪ್ರಜಾಸತ್ತಾತ್ಮಕ ಸಂಸ್ಥೆಗಳ ಬೆಳವಣಿಗೆ ಅಂತ ಕರಿತೀವಿ. ಇನ್ನು ಪ್ರಜಾಸತ್ತಾತ್ಮಕ ಅಂತ ತೆಗೆದುಕೊಂಡ್ರೆ ನಮ್ಮದು ಪ್ರಜೆಗಳಿಂದ ಪ್ರಜೆಗಳಿಗೋಸ್ಕರ ಪ್ರಜೆಗಳಿಗಾಗಿ ನಡೆಸ್ತಕ್ಕಂಥ ಸರ್ಕಾರಕ್ಕೆ ಪ್ರಜಾಪ್ರಭುತ್ವ, ಒಂದು ರಾಷ್ಟ್ರ ಅಥವಾ ಪ್ರಜಾಪ್ರಭುತ್ವತೆ ಅಂತ ಕರಿತೀವಿ, ಹೌದಾ? ಈ ಪ್ರಜಾಸತ್ತಾತ್ಮಕ ಸಂಸ್ಥೆಗಳ ಬೆಳವಣಿಗೆ ಅಂದರೂ ಕೂಡ ಏನಾಗ್ತಾ ಇದೆ, ಜನಸಂಖ್ಯೆ ಕೂಡ ಅಧಿಕ ಇದೆ. ಆಮೇಲೆ ನಮ್ಮ ರಾಜ್ಯಗಳಲ್ಲಾಗಲಿ, ಕೇಂದ್ರ ಸರ್ಕಾರ ಆಗಲಿ, ಸ್ಥಳೀಯ ಸರ್ಕಾರ ಮೇಲಿಂದ ಮೇಲೆ ಚುನಾವಣೆಗಳಾಗಲಿ, ಪ್ರಜೆಗಳಿಗೆ ಶಾಸಕಾಂಗ, ಕಾರ್ಯಾಂಗ ಮತ್ತು ನ್ಯಾಯಾಂಗಗಳ ಸುವ್ಯವಸ್ಥೆಯನ್ನು ಕಾಪಾಡಿಕೊಳ್ಳೋದಕ್ಕಾಗಲಿ ಸರ್ಕಾರ ಕೂಡ ಹೇರಳವಾದ ಖರ್ಚು ವೆಚ್ಚ ಮಾಡಾಕತ್ತೈತಿ. ಮೇಲಿಂದ ಮೇಲೆ ಚುನಾವಣೆಗಳು ಬರ್ತಾವೆ, ಅದೇ ರೀತಿ ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗಗಳ ಸುವ್ಯವಸ್ಥೆಯನ್ನು ಕಾಪಾಡೋಕ್ಕಾಗಲಿ ಅಥವಾ ಅವುಗಳಲ್ಲಿ ಕಾರ್ಯಕಲಾಪಗಳನ್ನು ಕೈಗೊಳ್ಳೋದಕ್ಕಾಗಲಿ, ಆರ್ಥಿಕ ಚಟುವಟಿಕೆಗಳನ್ನು ನಿರ್ವಹಣೆ ಮಾಡೋದಕ್ಕಾಗಲಿ, ಇವೆಲ್ಲದಕ್ಕೂ ಕೂಡ ಸರ್ಕಾರ ಏನು ಮಾಡ್ತಾಯಿದ್ರಿ, ಸಾರ್ವಜನಿಕ ವೆಚ್ಚದ ಅತಿಯಾದ ವೆಚ್ಚವನ್ನು ಕೈಗೊಳ್ತಾ ಇದೆ. ಹಾಗಾಗಿ ಪ್ರಜಾಸತ್ತಾತ್ಮಕ ಸಂಸ್ಥೆಗಳ ಬೆಳವಣಿಗೆ ಕೂಡ ಏನಾಗ್ತದೆ, ಇಲ್ಲಿ ಸಾರ್ವಜನಿಕ ವೆಚ್ಚದ ಬೆಳವಣಿಗೆ ಪ್ರಮುಖ ಕಾರಣ ಅಂತ ಹೇಳ್ಬೋದು. ಇನ್ನು ಲಾಸ್ಟ್ ಒನ್ ಇದನ್ನು ತೆಗೆದುಕೊಂಡ್ರೆ ನ್ಯಾಯ ಮತ್ತು ಸುವ್ಯವಸ್ಥೆ ನಿರ್ವಹಣೆ, ಹೌದಾ? ಈಗ ನ್ಯಾಯ ಮತ್ತು ಸುವ್ಯವಸ್ಥೆ ನಿರ್ವಹಣೆಯನ್ನು ಕೈಗೊಳ್ಳಬೇಕಾದ್ರೆ ಈಗಿನ ಆಧುನಿಕ ಜಗತ್ತಿನಲ್ಲಿ ಎಲ್ಲ ಇಲಾಖೆಗಳು ಬೇಕು. ಪೊಲೀಸ್ ಇಲಾಖೆ ಬೇಕು, ನ್ಯಾಯಾಂಗ ಬೇಕು. ಆಮೇಲೆ ಜನಸಂಖ್ಯೆ ಹೆಚ್ಚಾಗೋದ್ರಿಂದ ಗಲಭೆಗಳಾಗಲಿ, ತಂಟೆಗಳಾಗಲಿ, ದರೋಡೆ, ಭ್ರಷ್ಟಾಚಾರ ಇವುಗಳನ್ನೆಲ್ಲ ತಡಿಬೇಕಾದ್ರೆ ಸರ್ಕಾರ ಕೂಡ ನ್ಯಾಯ ಮತ್ತು ಸುವ್ಯವಸ್ಥೆಯನ್ನು ನಿರ್ವಹಣೆ ಮಾಡಬೇಕಾದ್ರೆ ಖರ್ಚು ವೆಚ್ಚ ಹೆಚ್ಚು ಬೇಕಾಗ್ತದೆ. ಯಾಕಂದ್ರೆ ಅಲ್ಲಿ ಸಿಬ್ಬಂದಿಗಳ ನೇಮಕಾತಿ ಆಗಿರಬೇಕು, ತರಬೇತಿ ಆಗಿರ್ಬೋದು, ಪೊಲೀಸ್ ಇಲಾಖೆಗಳಾಗಲಿ, ನ್ಯಾಯಾಂಗ ಆಗಲಿ, ಅವುಗಳನ್ನೆಲ್ಲ ತರಬೇತಿ ಮಾಡಿ ಅವುಗಳಿಗೆ ಅಧಿಕಾರಿಗಳನ್ನು ನೇಮಕ ಮಾಡಿ ಅವ್ರೇನು ಮಾಡ್ತಾರೆ, ಸುವ್ಯವಸ್ಥೆಯನ್ನು ಕಾಪಾಡೋಕ್ಕೆ ಈಗಾಗಲೇ ಹೇಳಿದೆ, ಭ್ರಷ್ಟಾಚಾರ ಆಗಲಿ, ದರೋಡೆಗಳಾಗಲಿ, ಅದೇ ರೀತಿ ಗಲಭೆಗಳಾಗಲಿ, ಅಲ್ಲಿ ಆಗ್ತಕ್ಕಂಥ ಸುಲಿಗೆಗಳಾಗಲಿ, ಇವುಗಳನ್ನೆಲ್ಲ ನಿರ್ವಹಣೆ ಮಾಡೋಕೆ ಸಾರ್ವಜನಿಕ ವೆಚ್ಚ ಕೂಡ ಅಧಿಕವಾಗ್ತದೆ. ಸರ್ಕಾರ ಕೂಡ ಏನು ಮಾಡ್ತದೆ ರೀ, ನ್ಯಾಯಾಂಗ ವ್ಯವಸ್ಥೆ, ಪೊಲೀಸ್ ಇಲಾಖೆಗಳ ನೇಮಕಾತಿ, ಪೊಲೀಸ್ ಇಲಾಖೆಗಳನ್ನು ಸ್ಥಾಪನೆ ಮಾಡೋದಾಗಲಿ, ಇವುಗಳನ್ನೆಲ್ಲ ಮಾಡೋದಕ್ಕೆ ಸರ್ಕಾರ ಅತಿಯಾದ ಖರ್ಚು ವೆಚ್ಚಗಳನ್ನು ಮಾಡ್ತದೆ. ಅದು ಕೂಡ ಏನಾಗ್ತದೆ ರೀ, ಸಾರ್ವಜನಿಕ ವೆಚ್ಚದ ಬೆಳವಣಿಗೆಗೆ ಕೂಡ ಕಾರಣವಾಗ್ತದೆ ಅಂತ ಹೇಳ್ಬೋದು. ಈ ರೀತಿಯಾಗಿ ಏನಾಗ್ತದೆ, ಇಲ್ಲಿ ಒಂದು 10 ಅಂಶಗಳನ್ನು ನಾನಿಲ್ಲಿ ಸಂಕ್ಷಿಪ್ತವಾಗಿ ನಿಮ್ಗೆ ವಿವರಿಸಿದ್ದೇನೆ. ಇದು ಮಹತ್ವವಾದ ಅಂಶ. ಇದು ಕೂಡ ಏನಾಗ್ತೈತಿ, ನಿಮ್ಮ ಪ್ರಶ್ನೆ ಪತ್ರಿಕೆಯಲ್ಲಿ ಬರ್ತಕ್ಕಂಥ ಒಂದು ಕ್ವಶನ್, ಇಲ್ಲಿ ಬರ್ತಕ್ಕಂಥ ಪ್ರಶ್ನೆ ಮಹತ್ವದ ಪ್ರಶ್ನೆಯಾಗಿಯೂ ಕೂಡ ಇದು ಕಂಡು ಬರ್ತದೆ. ಇದು ಯಾವುದು? ಸಾರ್ವಜನಿಕ ವೆಚ್ಚದ ಬೆಳವಣಿಗೆಗೆ ಕಾರಣಗಳು. ಸಾರ್ವಜನಿಕ ವೆಚ್ಚದ ಬೆಳವಣಿಗೆ ಕಾರಣಗಳನ್ನು ವಿವರಿಸಿ ಅಂದ್ರೆ ಈ 10 ಅಂಶಗಳನ್ನು ಕೂಡ ನೀವು ಇಲ್ಲಿ ಪ್ರಮುಖವಾಗಿ ವಿವರಿಸ್ಬೋದು. ಹಾಗಾಗಲೇ ಹೇಳಿದೆ, ಸುಖಿ ರಾಜ್ಯ ಸ್ಥಾಪನೆ, ಆರ್ಥಿಕ ಅಭಿವೃದ್ಧಿ, ಸಾರ್ವಜನಿಕ ಸಾಲ, ಅದೇ ರೀತಿ ರಕ್ಷಣೆ ಮತ್ತು ಯುದ್ಧ ಸನ್ನದ್ಧತೆ, ಜನಸಂಖ್ಯೆ ಬೆಳವಣಿಗೆ, ನಗರೀಕರಣ, ಬೆಲೆ ಏರಿಕೆ, ಸಾಮಾಜಿಕ ಭದ್ರತೆ ಕ್ರಮ ಮತ್ತು ಪ್ರಜಾಸತ್ತಾತ್ಮಕ ಸಂಸ್ಥೆಗಳ ಬೆಳವಣಿಗೆ, ಲಾಸ್ಟ್ ಒಂದು ನ್ಯಾಯಾಂಗ ಸುವ್ಯವಸ್ಥೆಯನ್ನು ನಿರ್ವಹಣೆ ಮಾಡ್ತಕ್ಕಂಥದ್ದು. ಈ ರೀತಿಯಾಗಿ ಏನಾಗ್ತದೆ, ಸಾರ್ವಜನಿಕ ವೆಚ್ಚದ ಬೆಳವಣಿಗೆಗೆ ಪ್ರಮುಖ ಇಷ್ಟು ಕಾರಣಗಳಲ್ಲಿ ನಾನು ಸಂಕ್ಷಿಪ್ತವಾಗಿ ವಿವರಿಸಿದ್ದೇನೆ. ಈ ಮಾಹಿತಿ ನಿಮಗೆ ಉಪಯುಕ್ತ ಅನಿಸಿದ್ರೆ ಈಗಾಗಲೇ ಹೇಳಿದೆ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಲೈಕ್ ಮಾಡಿರಿ ಅಂತ ಹೇಳ್ಕೊಳ್ತಾ ಇಂದಿನ ವಿಷಯವನ್ನು ಇಲ್ಲಿಗೆ ಮುಕ್ತಾಯಗೊಳಿಸ್ತಾ ಇದ್ದೇನೆ. ಎಲ್ಲರಿಗೂ thank you.